ಇದೆಲ್ಲ ಈ ಥರ ಈ ಥರ. ಏ ಮಾನ ಮರದ ಇತ್ತಾನ ನಿಂಗೆ? ಇದು ಒಳಗೆ ಕಾಣಿಲ್ಲ. ಯೋ
ಮಂಚ ನೋಡ್ರ.
ನಮಸ್ಕಾರ Karnataka, welcome back to KA20 Motors. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಫೈನಲ್ ಇವತ್ತು ನಾವು ಹೊರಟಿದ್ದೀವಿ Goa.
ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
ಇವಾಗ ನಾವು ನಿಯರ್ ಎಲ್ಲಿ ಒನ್ ಅವರ್ಗೆ ನಿಯರ್ ಆಗಿದ್ದೀವಿ. ಆಗಲ್ಲ ಗೈಸ್, ಆಲ್ಮೋಸ್ಟ್ ನಾನೊಂದು 100 ಕಿಲೋಮೀಟ್ರ್ ಹೊಡ್ಕೊಂಡು ಬಂದು ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಮತ್ತು ಸುಮ್ಮನೆ ಅಲ್ಲಿ ಏನಿಲ್ಲ, ಅದನ್ನು ಏನು ತೋರಿಸ್ಲಿ. ಇಲ್ಲಿಂದ ಸ್ವಲ್ಪ ವ್ಯೂ ನಾನು ನೋಡಿಲ್ಲ. ಒಳ್ಳೊಳ್ಳೆ ಪ್ಲೇಸ್ ಇದ್ರೆ ತೋರ್ಸ್ಕೊಂತ ಹೋಗ್ತೀನಿ ಅಷ್ಟೇ. ರೋಡಲ್ಲೇ ನಾನು ಮತ್ತೆ ಸ್ಟಾಪ್ ಆಗಲ್ಲ, ಡೈರೆಕ್ಟ್ Goa. ಅಲ್ಲಿ ಸ್ಟಾಪ್ ಆಗಿ ಮಾರನೇ ದಿನದಿಂದ ಮತ್ತೆ Goa ಬಿಡ್ಬೇಕಂತ. ಇವಾಗ ಹೋಗೋದಷ್ಟೇ ಅಲ್ಲಿಗೆ. ಅಲ್ಲಿಗೆ ಹೋಗಿ ರೂಮ್ ಬುಕ್ ಮಾಡೋ, ರೂಮ್ಗೆ ಹೋಗೋದೇ ಒಂದು ಮೇನ್ ಟಾಸ್ಕ್. ಈಗ ಬಿಸಿಲು ಉರಿ ಗೈಸ್, ಮಧ್ಯಾಹ್ನ ಹೊತ್ತಿಗೆ ಹೊರಟಿದೆ. ಗಂಟೆ ನೋಡಿ ಈಗ 2:12 ಆಗಿದೆ. ಬನ್ನಿ Goa ಹೋಗೋಣ. ಒಂದು 2 ವಿಡಿಯೋ ಲೆಕ್ಕ ಮಾಡಿ ಹಾಕ್ತೀನಿ, ಪಾರ್ಟ್ 1 ಮತ್ತು ಪಾರ್ಟ್ 2 Goa ದು. ಫುಲ್ ನೋಡಿ ವಿಡಿಯೋನ. ಚಾನಲ್ಗೆ ಹೊಸಬರಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಕಂಟಿನ್ಯೂ ವಿಡಿಯೋ ಬರಬೇಕಾದ್ರೆ ಅಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನ ಕ್ಲಿಕ್ ಮಾಡಿ. ನನ್ನ ಜೊತೆ ನನ್ನ ಫ್ರೆಂಡ್ ಇದ್ದಾನೆ ಮನೀಶ್, ಹಿಂದೆ ಕೂತಿದ್ದಾನೆ. ಇಬ್ಬರೇ ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದ್ದು. ಮತ್ತೆ ತುಂಬ ಜನರಿಗೆ ಹೇಳೋದು ಬರ್ತೀನಿ ಅಂತ ಹೇಳಿ ಆಮೇಲೆ ಕೈ ಕೊಟ್ಬಿಡ್ತಾರೆ. ಸೊ ಯಾರಿಗೂ ಹೇಳಲೇ ಇಲ್ಲ
ಭಾವನೆಗಳಿಗೊಳಗಾಗಬೇಡ, ಇಲ್ಲ ಅದಕ್ಕೆ ಬೆಲೆ ಇಲ್ಲ.
ಜಾಸ್ತಿ ಜನಕ್ಕೆ. ಅಯ್ಯೋ, ನಾನು ಇವನು ಫಸ್ಟ್ ಪ್ಲ್ಯಾನ್ ಮಾಡಿದ್ವಿ, ನಾನು ಅವನೇ ಹೋಗೋದಂತ ಆಗಿದ್ದು. ಮತ್ತೆ ಯಾರಿಗೆ ಹೇಳಿ ಅವ್ರು ಬರ್ತೀನಿ ಅಂತ ಹೇಳಿ ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಬರಲ್ಲ ಅಂದರೆ ಸುಮ್ಮನೆ ರಗಳಿ ಯಾಕಂತ ಯಾರಿಗೆ ಹೇಳಿಲ್ಲ ಅಷ್ಟೇ. ಇನ್ನೂ ಒಂದು 184 ಚಿಲ್ಲರೆ ಕಿಲೋಮೀಟ್ರ್ ಉಂಟು ನಮ್ಮ ರೂಮ್ಗೆ ಹೋಗ್ಬೇಕಾದ್ರೆ. ಎಲ್ಲೂ NH ಕಂಟಿನ್ಯೂವೇ ಇಲ್ಲ. NH ಎಲ್ಲಿ ನೋಡಿದ್ರೆ ಇದೇ ಥರ ಗೈಸ್, ಮಧ್ಯ ಮಧ್ಯೆ ಸ್ಟಾಪ್. ಏನಾಗಿದೆ ಅಂತ ಗೊತ್ತಿರಲಿಲ್ಲ. ಸೇತುವೆ ಆಳ್ತಾ ಐತೇನೋ ಇಂಥ ಕಿಚ್ಚಿಡ್ದಾರು. ಆಲ್ಮೋಸ್ಟ್ 4-5 ಆಯ್ತು ಇದೇ ಥರದ್ದು ನಾನು ನೋಡಿದ್ದು ಇಷ್ಟೊಳಗೆ.
ಮತ್ತದೇ ಹಣೆ ಬರ. ಅಯ್ಯ, ಎಲ್ಲಿ ಕಂಡ್ರು ರೋಡ್ ಸರಿ ಇಲ್ಲ ಅಪ್ಪಿಯೇ. NH ಇಲ್ಲ, ನಾರ್ಮಲ್ ರೋಡ್ ಹಂಗೆ ಹೋದಂಗೆ. ಸೇತುವೆ ಆಚೆ ಸೇತುವೆ ಹೋಯ್ತಾನೆ, ಹೆದರ್ಕೊಂಡ್ರೆ ಮಾತ್ರ ಸಾಮ ಹೆದರ್ಕೊಂಡ್ರು. ಹೋತಲ್ಲಿ ಒಂದು ಸೇತುವೆ ಕುಸ್ತೋಯ್ತಲ್ಲ, ಅದಕ್ಕೇನು ಸ್ವಲ್ಪ ಉದ್ದ ಸೇತುವೆ ಅಲ್ಲ ಗಾಯಿಸಿದ ಶರಾವತಿ ನದಿ. ವಾವ್, ವ್ಯೂ ಕಾಣಿ ಹೆಂಗೆ ಉಂಟು ವ್ಯೂ, ಸಖತ್ ವ್ಯೂ. ಮ್ಯಾಂಗ್ರೋ ಮಧ್ಯ ಮಧ್ಯೆ ಮ್ಯಾಂಗ್ರೋ ಕಾಡುಗಳು ನೋಡಿ. ವಾವ್ ವಾವ್ ವಾವ್, ಸ್ವಲ್ಪ ಉದ್ದ ಇಲ್ಲ ಸೇತುವೆ, ಬೆಂಕಿ ಇತ್ತು ಮಾತ್ರ. ಅಯ್ಯ, ರಾಕೆಟ್ ಚಾಕ್ಲೇಟ್ ಜರಿ ತಿಂದು ಬಿಸಾಕ್ದೆ ಹೆರ್ಗೆ ಕೆಪ್ರು. ಇದು ಹೊನ್ನಾವರ ಬಂತಲ್ಲ, ಮತ್ತು ಹಂಗೆ ಸಿಟಿಯಲ್ಲಿ ಎಲ್ಲೂ ರೋಡ್ ಸರಿ ಇಲ್ಲ, ಅಲ್ಲಿ ಭಟ್ಕಳದಲ್ಲೂ ಇಲ್ಲ ಮತ್ತು ಇಲ್ಲೂ ಇಲ್ಲ. ಮೇನ್ ಮೇನ್ ಸಿಟಿಗಳಲ್ಲೇ ರೋಡ್ ಇಲ್ಲ.
ಇರೋದು ಮಳೆಗಾಲದಲ್ಲಿ ತುಂಬ ಒಂದು ನ್ಯೂಸ್ ಮಾಡಿದಂಥ ಜಾಗ ಆಯಿತಾ. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, TV channel ಅಲ್ಲಿ ಇಲ್ಲಿ ಎಲ್ಲ ಕಡೆಯಲ್ಲಿ ಇದೇ ಜಾಗ ಅದು. ಇದು ಯಾವ ಜಾಗ ಅಂದರೆ ಶಿರೂರು ಆಯಿತಾ, ಗುಡ್ಡ ಕುಸಿತ ಆಗಿರುವಂಥ ಜಾಗ ಶಿರೂರಲ್ಲಿ. ನೀವೇನು ಇಲ್ಲಿ ನೋಡ್ತಾ ಇದ್ದೀರಾ ಇಲ್ಲಿ ಮುಂದ್ಗಡೆ, ಇಲ್ಲೇ ನಿಮಗೆ ಲ್ಯಾಂಡ್ ಸ್ಲೈಡ್ ಆಗಿರೋದು. ಇಲ್ಲೊಂದು ಟವರ್ ನೇಲ್ತಾ ಇದೆ ನೋಡಿ, ಇಲ್ಲೇ ಲ್ಯಾಂಡ್ ಸ್ಲೈಡ್ ಆಗಿ ಆ ಮಣ್ಣು ಪೂರ ಇಲ್ಲಿ ಏನು ಸೈಡಲ್ಲಿ ಹೋಟೆಲ್ಸ್ ಮತ್ತು ಗಾಡಿ ಎಲ್ಲ ನಿಂತ್ಕೊಂಡಿದ್ವು, ಇದೆಲ್ಲ ದೂಡ್ಕೊಂಡು ಹೋಗಿ ಸೀದಾ ಹೊಳೆಗೆ ಹಾಕಿದ್ದು. ಹೊಳೆನೂ ನಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ, ನೀರಿಗಿಂತ ಮೇಲೆ ಮಣ್ಣಿದೆ, ಅಂದರೆ ಅಷ್ಟು ಈ ಮಣ್ಣು ಅನ್ನೋದು ಹೋಗಿ ನೀರಲ್ಲಿ ತುಂಬಿದೆ. ಇಲ್ಲಿ ನೋಡಿ, ಇಲ್ಲಿ ಇವಾಗ ಅಲ್ಲಿ ಬ್ಯಾರಿಕೇಡ್ ಹಾಕಿ ಬ್ಲಾಕ್ ಮಾಡಿದ್ದಾರೆ. ಏನು ಫುಲ್ ಸ್ವಲ್ಪ ಮೇಲಿಂದ ಅಲ್ಲ ಗೈಸ್ ಮಣ್ಣು ಕುಸ್ಕೊಂಡು ಬಂದಿರೋದು, ಕುಸ್ಕೊಂಡು ಬಂದು ಅಷ್ಟನ್ನು ದೂಡ್ಕೊಂಡು ಹೋಗಿದೆ. ಇದೆಲ್ಲ ಆಗಲಿಕ್ಕೆ ಕಾರಣ ಆಗಿದ್ದು ಗೌರ್ಮೆಂಟ್ ಆಯಿತಾ. ಏನು NHA ಇರುತ್ತೆ ಮ್ಯಾನೇಜ್ಮೆಂಟ್ ನೋಡ್ಕೊಳ್ಳೋರು, ಅವರು ಮಾಡುವವರು ಕಾಂಟ್ರಾಕ್ಟ್ ಕೊಟ್ಟಿರ್ತಾರೆ, ಅವರಿಂದ ಆಗಿರುವಂಥ ಕೆಲಸ. ಎಲ್ಲ ಸ್ಟ್ರೈಟ್ ಸ್ಟ್ರೈಟ್ ದಾರಿಗಳನ್ನ ಹಾಗೆ ಬಿಟ್ಬಿಟ್ರು. ಅದು ಮಳೆಗಾಲದಲ್ಲಿ ಪ್ರೆಷರ್ಗೆ ಕಿತ್ಕೊಂಡು ಬಂದೇ ಬರುತ್ತೆ, ಯಾವ ಇದರಲ್ಲಾದರೂ ಕಿತ್ಕೊಂಡು ಬಂದು ಎಲ್ಲ ತಗೊಂಡೋಯ್ತು. ಅಲ್ಲಿ ಸತ್ತೋಗಿರೋದು ಮಿಡಲ್ ಕ್ಲಾಸ್ ಅವರು ಅಷ್ಟೇ, ಮತ್ತೇನು ಯಾರಿಗೂ ಶ್ರೀಮಂತರಿಗಾಗಲಿ ಯಾವ ಗೌರ್ಮೆಂಟ್ ಇದ್ರೆ ಅವ್ರಿಗೇನು ಆಗಿಲ್ಲ, ಮಿಡಲ್ ಕ್ಲಾಸ್ ಅವರು ಹೋದರು ಅಷ್ಟೇ. ಅದೊಂದು 4 ದಿನ ನ್ಯೂಸ್ ಆಯಿತು. ಕೇರಳ ಗೌರ್ಮೆಂಟ್ ಸ್ವಲ್ಪ ಪ್ರೆಷರ್ ಹಾಕ್ಲಿಕ್ಕೋಸ್ಕರ ಇದೆಲ್ಲ ಬಂದು ಕ್ಲಿಯರ್ ಮಾಡ್ಲಿಕ್ಕೆ ಅಷ್ಟು ಸಾಹಸ ಪಟ್ಟರು. ಇಲ್ಲಾಂದರೆ ಅದು ಒಂದು ಸಣ್ಣ ಇನ್ಸಿಡೆನ್ಸ್ ಆಗಿ ಉಳಿದು ಬಿಡ್ತಾಯಿತ್ತು. ಕೇರಳ ಗೌರ್ಮೆಂಟ್ ಪ್ರೆಷರಿಂದಾಗಿ ಅದೊಂದು ದೊಡ್ಡ ವಿಷಯ ಆಗಿ ಇಷ್ಟೆಲ್ಲ ಒಂದಾಗಿ ಒಂದು ಫೈನಲಿ ಒಂದು ಕ್ಲಿಯರ್ ಅಂತ ಆಗೋಯ್ತು ಅಷ್ಟೇ.
ಗೈಸ್, ಇವಾಗ ಕಾರವಾರಕ್ಕೆ ಒಂದು 4-5 ಕಿಲೋಮೀಟರ್ ಇದೆ. ನಮ್ಮ ಪನೀಶ್ ಅಣ್ಣ ಗೂಗಲ್ ಮ್ಯಾಪ್ ನೋಡ್ತಾರೆ. ಗೈಸ್, ಓಲ್ ನೋಡಿ ಗೈಸ್, ಟನಲ್ ಇದೆ, ಟನಲು. ಬನ್ನಿ ಫ್ರೆಂಡ್ಸ್, ಟನಲ್ ಒಳಗೆ ನುಗ್ಸೋಣ.
ಇಲ್ಲ.
ಹಾ, ನಿಮ್ಗೆ
ಏನು ಮುಗಿತೀಯ?
ಆಹಾ, ಫಸ್ಟ್ ಟೈಮ್ ಟನಲ್ ಒಳಗೆ ಗಾಡಿ ತಗೋತಿದ್ದು. ಗೋಪಾಲ ಈಗ ಆ ಟನಲ್ ಒಳಗೆ ಲೈಟ್ ಎಲ್ಲ ಎಂತಿಲ್ಲ ಮಾರ್ರೆ, ಅವಡಿ ಅರ್ಧ ಆಗ್ತಿತ್ತು, ಒಳ್ಳೆ ಲೈಟ್ ಆತ. ಏನ್ರಿ ಟನಲು, ಆಹಾ ಕೋಲ್ಡ್ ಇರುತ್ತೆ ಒಳಗೆ. ಸೂಪರ್ bike ಇಷ್ಟ ಆಯ್ತು ಈಗ, ಹುಂಗ್ ಹುಂಗ್ ಅನ್ಸ್ತಾ ಹೋಗ್ಕತ್. ಎಂತ ಮಾರ್ರೆ ಕಾಂಕ್ರೀಟ್ ಹಾಕೋದು ಮೇಲೆ ಬದಿಗಲ್ಲ, ಒಳ್ಳೆ ಇತ್ತು. ಎರಡೆರಡು ಟನಲ್ ಗಾಯ್ಸ್, ಮುಂದೊಂದು ಟನಲ್ ಈಗ ಒಳ್ಳೆ ಇತ್ತು. 3 ಕೋಟಿ ಪೆಟ್ರೋಲ್ ಇಳಿದಾಯ್ತು ಮಾರ್ರೆ, ಸುಮಾರು ದೂರ ಬಂದೆ ಹಂಗಾರೆ. 200 ಕಿಲೋಮೀಟ್ರ್ ಆಯಿತು. ಮತ್ತೊಂದು ಟನಲ್ ಬರ್ತಾ ಇದೆ ಇನ್ನು ಕೆಲವೇ ಕ್ಷಣಗಳಲ್ಲಿ. ಆ ನಗ್ಲೆ ನಗ್ಲೆ ಸೌಂಡ್ ಸೌಂಡ್ ಕಾಣಿ ಇಲ್ಲಿ. ಯಪ್ಪ, ಸೂಪರ್ bike ಇರ್ಕೆ ಎಷ್ಟೊತ್ತಿಗೆ. ಯಪ್ಪ, ಸಾಮಾನ್ಯ ಶಬ್ದ ಬರ್ತಿಲ್ಲ. ಅಯ್ಯ ಇಲ್ಲೊಂದು ಸ್ಪೀಡ್ ಬ್ರೇಕರ್. ಹಾಂ, ಕೆಳ ಕಾರವಾರ ಆಗ್ತಾ, ಕೆಳ ಕಾರವಾರ.
ಕೆಳ ರೋಡಾಗ ಹೋಗು, ಕೆಳ. ಕಾರಾರ ಹಾಕ್ಬೋದಾ?
ಹಾಂ,
ಅಲ್ಲಿ ನದಿ ಇದೆಯಲ್ಲ.
ಎಂತ ನದಿ ಇಲ್ಲ ತೋರುತ್ತಲ್ಲ, ಸುಟ್ಟು ವಾಸನೆ ಬರ್ತಪ್ಪ. ಎಂತ ಅದು ಸುಟ್ಟು ವಾಸನೆ ಬರ್ತಿತ್ತವ. ಅದು ಕೇಳು, ನದಿ ಅಲ್ಲ ಬೀಚ್ ಅದು. ಮತ್ತೆ
ಕಂಟ್ರೋಲ್ ಕಂಟ್ರೋಲ್.
ಒಂದು ವಿಮಾನ ಇತ್ತಲ್ಲ, ವಿಮಾನ.
ವಿಮಾನ ಎಲ್ಲಿತ್ತು?
ಸರಿ, ಸ್ವಲ್ಪ ಮುಂದೆ.
ಇಲ್ಲಂತ ಹಬ್ಬ ಅಲ್ಲ ಮಾರ, ಒಳ್ಳೆ ಆಟ ಸಾಮಾನೆಲ್ಲ ಇತ್ತು. ಆಟ ಪ್ಲಸ್ ಸಾಮಾನು, ಆಟ ಸಾಮಾನು.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಓಹೋ ಹೋ ಹೋ, ಇದು ವಿಮಾನ ನಿಜ ಅದು? ಅದು ನಿಜ ಅಲ್ಲ ಅದು. ಒಳ್ಳೆ ನೇವಿ ಕಂಟ್ರೋಲ್ ಗಾಯ್ಸ್. ವಿಮಾನ ಮತ್ತು ಶಿಪ್ ರೋಡ್ ಹಂಗೆ ಎಲ್ಲ ತೋರಿಸಿಬಿಟ್ಟೆ ನಿಮ್ಗೆ. ಇನ್ನೂ ಹೆಚ್ಚು ಕಿಲೋಮೀಟ್ರ್ ಇಲ್ಲ ಗಾಯ್ಸ್, ಒಂದು ಎಷ್ಟು ಇರ್ಬೋದು, ಒಂದು 50ರಿಂದ 60 ಕಿಲೋಮೀಟ್ರ್ ಇರ್ಬೋದೇನೋ ಅಷ್ಟೇ. 50ರಿಂದ 60 ಅಲ್ಲ ಮಾರ, ಒಂದು 70 ಕಿಲೋಮೀಟ್ರ್ ಇತ್ತೇನೋ, 80 ಇರ್ಬೋದು, ಹೇಳೋಕ್ಕಾಗ್ತಿಲ್ಲ. ಅಯ್ಯಬ್ಯ ಇದೆಯಂತ ಮಾರ, ಹೋದ್ ಬಂದರಲ್ಲ ಸ್ಪೀಡ್ ಬ್ರೇಕರ್. ಹೈ
ನಡುಗ್ತದೆ ಗಡ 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 ಅಂತ.
ಶೇಕ್ ಆಗೋಯ್ತು ಮಾರ, ಒಂದ್ಸರಿ ಶೇಕ್ ಆಗೋಯ್ತ್ಯಾ.
ಇದೆಲ್ಲ ಎಂತ ಮಾರ, ಒಳ್ಳೊಳ್ಳೆ ಇತ್ತಲ್ಲ ಮಾರ ಪ್ಲೇಸ್. ಸಮುದ್ರ ತೀರದಂಗೆ ರೋಡ್, ಇದೊಂದು ಚೂರು ಹತ್ತಿತ್ತು ಇದು ಒಳ್ಳೆ ಹತ್ತಿ.
ಇವಾಗ ನಾವು karnataka ಬಾರ್ಡರ್ ದಾಟಿ Goa ದ ಮಿಡಲ್ವರೆಗೆ ಬಂದಾಯ್ತು. ಮಿಡಲ್ ಅಂದರೆ ನಮಗೆ ರೂಮ್ಗೆ ನಿಯರ್ ಬೈ ಬಂದಾಗಿದೆ. ನಾವೀಗ ಇನ್ನು ರೂಮ್ಗೆ ಹೋಗೋದು ಒಂದೇ ಬಾಕಿ ಇರೋದು. ಇಷ್ಟು ಗಾಡಿ ಹೊಡೆದು ಫೈನಲಿ ರೂಮ್ ಹತ್ರ ಬಂದೇ ಬಿಟ್ವಿ. ಅಯ್ಯಬ್ಬ ಅನಿಸ್ತಾ ಉಂಟು. ಇನ್ನು ರೂಮ್ ಒಳಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಬೇಕು ಮೇಯ್ನಾಗಿ.
ಗೈಸ್, ಒಳ್ಳೆ ರೂಮ್ ಒಂದು ಸಿಕ್ಕಿತ್ತು. ಬಾಲ್ಕನಿ ಉಂಟು, ಬಟ್ ಬಾಲ್ಕನಿ ಈಗ ತೋರ್ಸೋಕಾತಿಲ್ಲ, ಕತ್ಲಿ ಆಯಿತು, ಈಗ ತೋರ್ಸೋಕಾತಿಲ್ಲ, ಬೆಳಗ್ಗೆ ತೋರಿಸ್ತೆ.
Next day.
ಬೆಳಗ್ಗೆ ಆಗಿದೆ. ಫ್ರೆಶ್ ಅಪ್ ಆಗಿಲ್ಲ, ಜಸ್ಟ್ ಬ್ರಷ್ ಮಾಡಿದ್ದೀವಿ. ಹೇಳಿದ್ದೆ ಏನು ಬಾಲ್ಕನಿ ತೋರಿಸ್ತೀನಿ ಅಂತ. ಬಾಲ್ಕನಿ ಏನು ದೊಡ್ಡದೇನಿಲ್ಲ, ನಾರ್ಮಲ್ ಆಗಿದೆ ನೋಡಿ. ಬಟ್ ಹೊರಗಡೆ ಚಳಿ ಇದೆ ಗೈಸ್, ಫುಲ್ ಚಳಿ ಇದೆ. ಒಳಗಡೆ ಹೋದರೆ ಚಳಿನೇ ಇಲ್ಲ. ನಾನು ನೋಡಿ ಇಲ್ಲೆಲ್ಲ ಬಿಸಾಡ್ಕೊಂಡು ಹಂಗೆ ಆಯಿತಾ. ಫಸ್ಟ್ ಡೇ, ಫಸ್ಟ್ ನೈಟ್, ಇವತ್ತು ಫಸ್ಟ್ ಡೇ ಆಯಿತಾ. ಇವತ್ತು ನಾವು ಒಂದು 3 ಪ್ಲೇಸಸ್ ಪ್ಲ್ಯಾನ್ ಮಾಡಿದ್ದೀವಿ. ಫಸ್ಟು ನಾವು ಇವಾಗ ಹೊರಟಿರೋದು ಫ್ಯಾಂಟನಸ್ ಕಲರ್ಫುಲ್ ಹೌಸ್ ಆಯಿತಾ. ಅದು ಒಂದು ಓಲ್ಡ್ ಪ್ಲೇಸ್ ಆಯಿತಾ Goa ದಲ್ಲಿ. ಏನು ಪೋರ್ಚುಗೀಸ್ ಆಳ್ವಿಕೆ ಮಾಡ್ತಿದ್ರು ಆ ಡಿಸೈನ್ಸ್ ಅದು ಆಯಿತಾ. ಅವರ ಪೋರ್ಚುಗೀಸ್ ಡಿಸೈನಲ್ಲಿ ಮಾಡಿರುವಂಥ ಪ್ಲೇಸ್ಗಳು. ಸೊ ಫಸ್ಟ್ ಅಲ್ಲಿಗೆ ಹೋಗೋಣ ಅಂತ ಇವಾಗ ನಾವು ಹೊರಟಿದ್ದೀವಿ. ರೂಮಿಂದ ನಿಯರ್ ಬೈ ಬಂದಿದ್ದೀವಿ ಆಲ್ಮೋಸ್ಟು. ಇನ್ನೊಂದು ಸ್ವಲ್ಪ ಕಿಲೋಮೀಟ್ರು ನಾವು ಅಲ್ಲಿಗೆ ಹೋಗ್ಬಿಡ್ತೀವಿ. ಫಸ್ಟು ಆ ಪ್ಲೇಸ್ ನೋಡ್ಕೊಳ್ಳೋಣ, ಅದಾದಮೇಲೆ 2 ಬೀಚನ್ನು ಸಹ ಕವರ್ ಮಾಡ್ತೀನಿ. ಒಂದು ಮೇಯ್ನ್ ಬೀಚು, ಒಂದು ನಾರ್ಮಲ್ ಬೀಚನ್ನು ಕವರ್ ಮಾಡ್ತೀನಿ. ಬನ್ನಿ ಇವಾಗ ಆ ಪ್ಲೇಸ್ಗೆ ಹೋಗೋಣ. ಇವಾಗ ನಾವು ಫಾಂಟೈನಸ್ಗೆ ಬಂದಾಯ್ತಾಯ್ತಾ. ಇದು ಸ್ಟಾರ್ಟಿಂಗು ಫಾಂಟೈನಸ್ದು. ಇಲ್ಲಿಂದ ಎಲ್ಲ ಬಿಲ್ಡಿಂಗ್ಸ್ಗಳು ನಿಮಗೆ ಮುಂದ್ಗಡೆ ಸಿಗ್ತವೆ. ಬನ್ನಿ ನೋಡೋಣ ಹೆಂಗಿದೆ ಅಂತ. ಗಾಯ್ಸ್, ನೀವೇನು ನೋಡ್ತಿದ್ದೀರಾ ಈ ವಿಲೇಜು, ಇದಕ್ಕೆ ಒಂದು ಹಿಸ್ಟ್ರಿ ಇದೆ ಆಯಿತಾ Goa ದಲ್ಲಿ. ಏನು ಹಿಸ್ಟ್ರಿ ಅಂದರೆ, Goa ವನ್ನು ಆಳ್ವಿಕೆ ಮಾಡಿರೋದು ಪೋರ್ಚುಗೀಸ್ ಆಯಿತಾ. ನಮ್ಮ ದೇಶಕ್ಕೆ 1947ರಲ್ಲಿ ಇಂಡಿಪೆಂಡೆನ್ಸ್ ಸಿಕ್ಕಿದ್ರು, Goa ಗೆ ಸಿಕ್ಕಿರೋದು 1961ರಲ್ಲಿ ಆಯಿತಾ. So Goa is fully different ಆಯಿತಾ. ನಿಮಗೆ ಇಲ್ಲಿ ಹೆಚ್ಚಿನ ಪ್ಲೇಸ್ಗಳು ಪೋರ್ಚುಗೀಸ್ ಸ್ಟೈಲಲ್ಲಿ ಸಿಗುತ್ತೆ. ಅಂದರೆ ಯುರೋಪಿನ ಸಮ್ ಸಿಟೀಸ್ ಹೇಗಿದ್ದಾವೆ ಆ ಥರ ನೋಡ್ಲಿಕ್ಕೆ ಸಿಗುತ್ತೆ. ಯಾಕಂದರೆ ಇಲ್ಲಿ ಆಳ್ವಿಕೆ ಮಾಡಿದವರು ಅವರೇ ಅಲ್ಲ, ಅದಕ್ಕೋಸ್ಕರ.
ಈ ಪ್ಲೇಸ್ ಇದೆಯಲ್ಲ, ಇದು ಇರುವುದು ಪಂಜಿಮಲ್ಲಿ. ಪಂಜಿಮು Goa ದ ಕ್ಯಾಪಿಟಲ್ ಆಯಿತಾ, ಅಲ್ಲಿ ಇರೋದು. ಒಳ್ಳೆ ಪ್ಲೇಸ್ ಆಯಿತಾ. ನೀವು Goa ಬಂದಾಗ ಒಂದ್ಸಲ ವಿಸಿಟ್ ಮಾಡಿ, ನಿಮಗೆ ಫೋಟೋಶೂಟಿಗೆಲ್ಲ ಒಳ್ಳೆ ವ್ಯೂ ಸಿಗುತ್ತೆ ಇಲ್ಲಿ. ನಿಮಗೆ ಒಳ್ಳೆ ಒಳ್ಳೆ ಪ್ಲೇಸಸ್ ಸಿಗುತ್ತೆ ನೋಡಿ. ಎಲ್ಲ ಹೌಸು ಕಲರ್ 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 ಆಗಿದೆ, ಅದು ಡಿಸೈನು ಎಲ್ಲ ಸಖತ್ತಾಗಿದೆ. ಇವಾಗ ಇಲ್ಲಿ ಹೋಟೆಲ್ಸು, ಕೆಲವರು ಮನೆ ಈ ಥರ ಎಲ್ಲ ಮಾಡಿಕೊಂಡು ಬಿಸ್ನೆಸ್ ನಡೆಸ್ತಾ ಇದ್ದಾರೆ.
ಸೊ Goa ದಲ್ಲಿ ಗಾಡಿ ನೋಡಿ ಗೈಸ್, ಮಹೇಂದ್ರ ಸಖತ್ತಾಗಿ ಮಾಡಿಫೈ ಮಾಡಿದ್ದಾನೆ ಮಾತ್ರ. ಆ್ಯಕ್ಚುಲಿ Goa ಗೆ ಬಂದರೆ ಬೇರೆ ಮೇಲೆ ನೋಡ್ಬೇಕಂತ ಏನಿಲ್ಲ, ಇದನ್ನು ನೋಡ್ಬೋದು. ಇಲ್ಲಿ ಜೀಪ್ಗಳೆಲ್ಲ ಕ್ರೇಜಿಯಾಗಿ ಮಾಡಿಫೈ ಮಾಡಿರ್ತಾರೆ. ಇಲ್ಲಿ ಕುಡ್ಕರ್ ನಿನ್ನ ಚಡ್ಡಿ ಎಲ್ಲ ಮಾರ್ಕಂತೆ ಅಷ್ಟೇ ಅಪೇರ್ ಹತ್ರ.
ಬಿಡು ಅಂದ್ರೆ ಖಾಲಿ ಸೋಡಾ ಮಾತ್ರ ಮಾರ್ರೆ, ಮತ್ತೆ ಎಂತ ಮಾರ್ರೆ.
ಚಡ್ಡಿ ಎಷ್ಟು ರೇಟಿಗೆ ಸಿಗುತ್ತೆ?
ಇವಾಗ ನಾವು ಹೊರಟಿರೋದು ನೆಕ್ಸ್ಟ್ ಪ್ಲೇಸ್ ಆಯಿತಾ, ಅದು ಬೀಚ್ ಆಯಿತಾ, ಮಿರಾಮಾರ್ ಬೀಚ್ ಆಯಿತಾ. ಇದು ಪಂಜಿಮಲ್ಲೇ ಇರೋದು. ನಾವೇನು ಇವಾಗ ಪ್ರೀವಿಯಸ್ ಹೋಗಿದ್ವಿ ಆ ಪ್ಲೇಸಿಂದ ಸ್ವಲ್ಪ ದೂರ ಆಯಿತಾ, ಸ್ವಲ್ಪ ದೂರದಲ್ಲಿರೋ ಪ್ಲೇಸು. ಬನ್ನಿ ಹೋಗೋಣ ಅಲ್ಲಿ ಬೀಚು. ಇಲ್ಲಿ ಜಾಸ್ತಿ ಜನ ಇರಲ್ಲ ಮೋಸ್ಟ್ಲಿ, ನಮ್ಗೆ ಗೊತ್ತಿರೋ ಪ್ರಕಾರ. ನೋಡೋಣ ಹೆಂಗಿದೆ ಬೀಚು, ಹೆಂಗಿದೆ ಅಟ್ಮಾಸ್ಫಿಯರ್ ಅಂತ. ಇವಾಗ ನಾವು ಮಿರಾಮಾರ್ ಬೀಚ್ಗೆ ಎಂಟ್ರೆನ್ಸಲ್ಲಿದ್ದೀವಿ ಆಯಿತಾ. ಇಲ್ಲಿ ನೀವು ಫ್ರಂಟಲ್ಲಿ ನೋಡ್ಬೋದು ಪಾರ್ಕ್ ಇದೆ. ಬನ್ನಿ ಬೀಚ್ಗೆ ಎಂಟ್ರಿ ಮಾಡೋಣ.
ಸೊ ಪನೀಶ್ ಇವಾಗ ಮಕ್ಕಳ ಥರ ಜಾರು ಬಂಡಿ ಆಡ್ಲಿಕ್ಕೆ ಹೊರಟಿದ್ದಾನೆ ಗೈಸ್.
आहा टमाटर बड़े मजेदार, वाह।
ಈ ಬೀಚಲ್ಲಿ ತುಂಬ ಜನ ಕಮ್ಮಿ ಇದ್ದಾರೆ ಗೈಸ್, ಹೇಳುವಷ್ಟಂತೂ ಜನ ಇಲ್ಲ ನೋಡಿ. ಇಲ್ಲಿಂದ ಅಲ್ಲಿ ತನಕ ಅಲ್ಲಿ ನೋಡಿ, ಫುಲ್ ಖಾಲಿ, ಎಲ್ಲೋ ಸ್ವಲ್ಪ ಜನ ಇದ್ದಾರೆ ಅಷ್ಟೇ. ಒಳ್ಳೆ ಇದೆ ಮಾತ್ರ ವ್ಯೂ, ಫ್ರೀ ಆಗಿದೆ. ನಾವು ವೀಕ್ ಡೇ ಅಲ್ಲಿ ಬಂದಿದ್ದಲ್ಲ, ವೀಕೆಂಡ್ಸಲ್ಲಿ ಬಂದಿದ್ದರೆ ಇಲ್ಲಿ ತುಂಬ ಜನ ಇರ್ತಿದ್ರು. ಸೊ ವೀಕೆಂಡ್ಸಲ್ಲಿ ಬಂದರೆ ಸ್ವಲ್ಪ ಅದೇ ಜನ ಜಾಸ್ತಿ ಇರ್ತಾರೆ ಯಾವುದೇ ಪ್ಲೇಸ್ಗೆ ಹೋದರು. ಇಲ್ಲಾಂದರೆ ನೀವು ನಾರ್ಮಲ್ ಡೇಸಲ್ಲಿ ಬಂದರೆ ಸ್ವಲ್ಪ ಜನ ಕಮ್ಮಿ ಇರ್ತಾರೆ. ಜನ ಕಮ್ಮಿ ಇದ್ದರೆ ಸ್ವಲ್ಪ ಫ್ರೀ ಆಗಿರುತ್ತೆ, ಜನ ಜಾಸ್ತಿ ಇದ್ದರೆ ಒಂಥರ ಇದಾಗುತ್ತೆ. ಕೆಲವರು ಜನ ನೋಡ್ಲಿಕ್ಕೋಸ್ಕರನೇ ಬರ್ತಾರೆ, ಅವ್ರಿಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಫಾರಿನರ್ಸ್ ಬೇಕಾದರೆ ಎಲ್ಲ ದಿನ ಬರ್ತಾರೆ, ಅದಕ್ಕೆ ತೊಂದರೆ ಇಲ್ಲ. ನಮ್ಮ ಪನೀಶ್ ಅವರು ಫಾರಿನರ್ಸ್ ಕಾಮ್ ಕೈ ಅರ್ಧೋಸಿ Goa ಕ್ಕೆ ಬಂದದ್ದು ನೋಡಿ. ಮುಖ ನೋಡಿ ಎಷ್ಟು ಖುಷಿಯಾಗಿದ್ದಾನೆ ಇವತ್ತು. ಇವತ್ತೇ ಫಸ್ಟ್ ತಿರುಗು ಬಂದು ಹೊರಗೆ ಬೀಚಿಗೆ.
ಇವಾಗ ನೆಕ್ಸ್ಟ್ ಬೀಚ್ ನಾವು ಹೋಗ್ತಾ ಇರೋದು, ಅದು Goa ದ ಫೇಮಸ್ ಬೀಚು. Goa ದಲ್ಲಿ ಎರಡು ಫೇಮಸ್ ಬೀಚ್ ಇದೆ, ಒಂದು ಕಲಂಗುಟು ಮತ್ತೊಂದು ಬಾಗ. ಅದು ಎರಡು ನೈಟ್ ಲೈಫಿಗೆ ಜಾಸ್ತಿ ಫೇಮಸ್ ಆಗಿರೋ ಬೀಚ್ಗಳು. ಅದಕ್ಕೋಸ್ಕರ ಸಂಜೆ ಹೊತ್ತೆ ನಾವು ಅಲ್ಲಿಗೆ ಹೊರಟಿದ್ದೀವಿ. ಇವತ್ತು ಹೋಗ್ತಾ ಇರೋದು ಕಲಂಗುಟ್ ಬೀಚ್ಗೆ, ನಾಳೆ ಹೋಗ್ತಾ ಇರೋದು ಬಾಗಾ ಬೀಚ್ಗೆ.
Goa ದ ಲೋಕಲ್ ಚೆನ್ನಾಗಾಯ್ತಲ್ಲ. ಹೌದಾ? ಹಾಂ,
ಸೊ ನಮಗೆ ಇನ್ನೂ ಹೆಚ್ಚು ದೂರ ಇಲ್ಲ, ಇನ್ನು ಸ್ವಲ್ಪ ದೂರ. ಇಲ್ಲಿ ಸ್ವಲ್ಪ ಟ್ರಾಫಿಕ್ ಏರಿಯಾ, ಯಾಕಂದರೆ ಇಲ್ಲಿ ಫ್ಲೈಓವರ್ ಕನ್ಸ್ಟ್ರಕ್ಷನಲ್ಲಿದೆ. ಬೀಚ್ ಹೋಗ್ಲಿಕ್ಕಿಂತ ಮುಂಚೆ ನಮ್ಮ ಪನೀಶ್ ಅವರು ಸನ್ ಗ್ಲಾಸ್ನ ಪರ್ಚೇಸ್ ಮಾಡ್ತಿದ್ದಾರೆ, ನೋಡೋಣ.
ಮೈಕ್
ಗೈಸ್, ಕಲಂಗುಟ್ ನೋಡಿ ಎಂಟ್ರೆನ್ಸಲ್ಲೇ ಈ ಥರ ಜನ ಇದ್ದಾರೆ ಗೈಸ್. ಇನ್ನು ಬಿಡಿ, ಕೆಳಗಡೆ ತೋರ್ತಾ ಇದೆ ಅಲ್ಲಿ ನೋಡಿ, ಯಪ್ಪ ಜನ ಮಯ ಗೈಸ್.
ಇಲ್ಲ. ಸೊ ಕಾಣ ಕಾಣ ರೀಲ್ಸ್ ಬನಾ ರಹಾ ಹೈ ಭಾಯ್, ಭಾಯ್ ನೆ ರೀಲ್ಸ್ ಬನಾ ರಹಾ ಹೈ ಭಾಯ್.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಗೈಸ್, ಇವಾಗ ನಾವಿರೋದು ಕಲಂಗುಟ್ ಬೀಚ್ನಲ್ಲಿ. ಕಲಂಗುಟ್ ಬೀಚ್ ನೋಡಿ ಹೆಂಗಿದೆ ಅಂತ, ಫುಲ್ಲು ಅಬ್ರ ಒಂಥರ, ಅಷ್ಟು ಒಳ್ಳೆ ಇರುತ್ತೆ. ಕಲಂಗುಟ್ಟು ಹಾಗೆ ಬಾಗನೂ ಹಾಗೆ. ಇಲ್ಲೆಲ್ಲ ಇದೇ ಥರ ಒಂದು ಪ್ಲೇಸ್ ಇರುತ್ತೆ. ಎಲ್ಲರೂ ಕರೀತಿರ್ತಾರೆ ಬನ್ನಿ ಬನ್ನಿ, ಏನೋ ಡ್ರಿಂಕ್ಸ್ ಕುಡಿತೀರಾ ಆಮೇಲೆ ಡ್ರಗ್ಸ್ ಹೊಡಿತೀರಾ ಅದೆಲ್ಲ ಅಂತ. ಬಟ್ ಅದೆಲ್ಲ ತಗೋಬೇಡಿ. ಡ್ರಿಂಕ್ಸ್ ಕುಡೀರಿ ಬೇಕಾದರೆ ಎಂಜಾಯ್ಮೆಂಟು, ಬಟ್ ನಾನು ಕುಡಿಯಲ್ಲ. ಕುಡಿದ್ರೆ ಮಾತ್ರ ಎಂಜಾಯ್ಮೆಂಟ್ ಅಲ್ಲ ಅಲ್ವಾ ಗೈಸ್? ಗೈಸ್ ಇಲ್ಲಿ ನೋಡಿ, ಫೋಟೋ ತೆಗೆದು ಫುಲ್ ರಶ್ ಆಗಿದೆ. ನಮ್ಮ ಪನೀಶಿಂಗ್ ಒಂದು ಫೋಟೋ ತೆಗಿಕಂದ್ರೆ ಯಾಗಳಿಂದ ಒಂದು ಲೈನ್ ನಿಂತಿದ, ಸ್ವಲ್ಪ ಜನ ಇಲ್ಲ ಗೈಸ್ ಫೋಟೋ ತೆಗೋಕೆ. ಒಬ್ಬ ಇಲ್ಲ ಆಯ್ತು ಹೇಳಿ ಹೊರಕೊಳ್ಳೆ ಮತ್ತೆ ಬೋಡಿ ಹೋತ. ಪನೀಶ್ನ ಹತ್ರ ಅಂತ ಕೇಳ್ತಿದ್ರು ಕಣಿ, ಒಂದು ಹುಕ್ಕ ಹೊಡಿತೀಯಾ ಇಲ್ಲ ಬೀರ್ ಹೊಡಿತೀಯಾ ಅಂತ ಹೇಳಿ. ಎಂತ ಕೇಂಡ ಪನೀಶ್ ಹತ್ರ? ಪನೀಶ್ ಹತ್ರ ಎಂತ ಕೇಂಡ?
ಬಾಟ್ಲಿ ಎತ್ತಕೊಂಡ ಬೇಡ ಮಾರ,
ಇವನ ಹತ್ರ ಅಷ್ಟು ತಾಕತ್ತಿಲ್ಲ ಬಾಟ್ಲಿ ಎತ್ತು ಅಷ್ಟು. ಕಂಡ್ರೆ ಬಾಟ್ಲಿ ಎತ್ತು ಅನ್ಕೊಂಡಿದ್ದ.
ಎತ್ತುತ್ತೆ ಯಾರ ಕೆಲವು ಟೈಮಿಗೆ ಮಾತ್ರ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಪನೀಶ್ ಬೀಚ್ ಕಂಡು ಕಂಡು ಸಾಕಾಯ್ತಾನ
ಇಲ್ಲಿ ಎಂತ ಇತ್ತಂತ ಕರ್ಕೊಂಬಂದು
ಕಾಣಿ. ಇವನ ಹತ್ರ ಇವನ್ ಬೀಚ್ ಕರ್ಕ ಬಂದು ವೇಸ್ಟ್ ಆಯ್ತು. ಇಲ್ಲಿ ಎಂತ ಇತ್ತಿಗೆ ಅಂತ ಇಷ್ಟೆಲ್ಲ ಇತ್ತು ಮಾರ, ಇನ್ನು ಎಂತ ಬೇಕು ನಿಂಗೆ ಬೀಚ್ ಹಂಗೆ? ನಿಂಗೆ ಯಾವ ಬೀಚ್ ಹಂಗೆ ಸಿಕ್ಕತ್ತೋ ಇಷ್ಟೆಲ್ಲ? ಇಷ್ಟೆಲ್ಲ ನಾನು ತೋರಿಸ್ತಿದ್ದೆ ಮಾರ, ನೀವು ಅದ್ರಂಗೆ ಎಂತ ಇತ್ತಿಗೆ ಅಂದಿದ್ದ.
ಅದೇ ನೀರು ಅದೇ ಮರಳು ಮಾರ. ಅದ್ರ ಬಲೆ ಮಲ್ಪಿಗಾರು ಇರಕ್ಕೆ ಇತ್ತು, ಒಳ್ಳೆ ಇತ್ತು. ನಮ್ದೇ ಊರು,
ಮಲ್ಪಿಗೆ ಹೋರ ಇದು ಸಿಕ್ಕತ್ತಾ?
ನಮ್ ಕರಾವಳಿ, ನಮ್ಮ ಹೆಮ್ಮೆ.
ಮಲ್ಪಿಗೆ ಹೋದ್ರೆ ಬೀಚ್ ಸಿಕ್ಕತ್ತಷ್ಟೇ, ಬಟ್ ಈ ಥರದ್ದೆಲ್ಲ ಸಿಗುತ್ತಾ?
ಯಾವ್ದರದ್ದು
ಓಲ್ ಇತ್ಕೊಂಡು ತೋರ್ಸ್ ಆಕ್ಟಿವಿಟಿಗೆಲ್ಲ ಹೋಪ ಅಂದ್ರೆ ನಂಗೆ ಹೆದರಿಕೆ ಆಯ್ತು ಮಾರ, ನಾ ಸಾಯ್ತೆ, ನಂಗೆ ಇನ್ಸೂರೆನ್ಸ್ ಇಲ್ಲ ಎಂತೆಲ್ಲ ಅಂತ ಮಾರ. ಹಾಂ,
ಕೇಂದ್ರ ಅರ್ಥ ಆಗ್ತಿಲ್ಲ ಮಕ್ಕಳಿಗೆ, ಹೇಳ್ರೆ ಭಾಷೆ ಬರ್ತಿಲ್ಲ. ಕಾಣಿ ಫ್ರೆಂಡ್ಸ್, ಬೋಟಿಂಗ್ ಹಾಪುದೇ ಸಾಯಂಕಾಲ, ಅವನ ಮುಖಾರು ತೋರಿಸಿ ಸಾಯಿ ಮಾರ.
ಸಾಯಂಕಾಲ ಹೋಗೋದು ಬೋಟಿಂಗಿಗಲ್ಲ.
Yeah, boy.
ಜನ ಇಲ್ಲ ಅನ್ಕೊಂಡೆ ಗೈಸ್, ಬಟ್ ಫುಲ್ ಜನ ಇದ್ರು, ಸ್ವಲ್ಪ ಜನ ಇಲ್ಲ. ಇದಾದ್ಮೇಲೆ ಇನ್ನೂ ಮೇಲೆ ಇದುಂಟಲ್ಲ ಮಾರ್ಕೆಟ್, ಫುಲ್ ಶಾಪಿಂಗ್ ಗೀಪಿಂಗ್ ಮಾಡೋದಾದ್ರೆ ಮೇಲುಂಟು, ಸಖತ್ತಾಗಿ ಉಂಟು ಮೇಲೆಲ್ಲ. ನೋಡೋಣ ಅಲ್ಲಿ ಏನೆಲ್ಲ ಇದೆ ಅಂತ ನೋಡಬೇಕು. ಮನೀಶ್ ಒಂದು ಸನ್ ಗ್ಲಾಸ್ ತಗೊಂಡ, ಹಾಯ್ಕೊಂಡ್ಲಪ್ಪ, ತಗೊಂಡಿದ್ದ ಅಷ್ಟೇ ಬಿಟ್ಟರೆ ಬೈಕಿನಾಗ ಹೋಗಕ್ಕೆ ಆತಿಲ್ಲ ಅಂಬ್ರ ಅವನಿಗೆ, ಅದಕ್ಕೆ ತಗೊಂಡದ್ದು.
ಬನ್ನಿ ಕಾಂಬ ಎಂತೆಲ್ಲ ಇತ್ತ ಹೇಳಿ ಮುಂದೆ. Goa ದಲ್ಲಿ ಅರಳಿದ ಪ್ರತಿಭೆ.
Few inches later.
ಇವಾಗ ನಾವಿರೋದು ಕಲ್ಲಂಗುಟ್ನ ಮಾರ್ಕೆಟ್ ಆಯಿತಾ. ಇಷ್ಟೊತ್ತು ನೀವು ಬೀಚು ಮತ್ತು ಅಲ್ಲಿನ ಏರಿಯಾಗಳನ್ನು ನೋಡಿದ್ರಿ. ಇವಾಗಿರೋದು ನಾವು ಮಾರ್ಕೆಟ್ ಆಯಿತಾ. ಇಲ್ಲಿ ಶಾಪಿಂಗ್ ಮಾಡುವವರಿಗೆ ನೀವೇನಾದರೂ ಮನೆಗೆ ತಗೊಂಡು ಹೋಗಬೇಕು ಇಲ್ಲಿಗೆ ಬಂದಿದ್ದಕ್ಕೆ ಅನ್ನೋದಾದರೆ, ಏನಾದರೂ ಪರ್ಚೇಸ್ ಮಾಡೋದಿದ್ರೆ ಇಲ್ಲೇ ಪರ್ಚೇಸ್ ಮಾಡ್ಬೋದು. ನಾನು ಏನು ಪರ್ಚೇಸ್ ಮಾಡೋದಿಲ್ಲ, ಜಸ್ಟ್ ತೋರಿಸ್ತಾ ಇರೋದು. ಜಾಸ್ತಿ ಎಲ್ಲ ತೋರ್ಸೋಕೆ ಹೋಗಲ್ಲ, ಸುಮ್ಮನೆ ವೀಡಿಯೋ ದೊಡ್ಡದಾಗತ್ತೆ ಬಿಟ್ಟರೆ ಸುಮ್ಮನೆ ಟೈಮ್ ವೇಸ್ಟು. ಸೊ ಲೈಟಾಗಿ ತೋರಿಸ್ಬಿಡ್ತೀನಿ ಹಿಂಗೆ ನಿಮಗೆ. ಸೊ ಇವಾಗ ನೋಡಿ ಗೈಸ್, ಒಂದು ಶಾಪ್ಗೆ ಎಂಟ್ರಿ ಮಾಡಿದ್ದೀವಿ ನಾನು ಮತ್ತು ಪನೀಶ್. ಸುಮ್ಮನೆ ನೋಡೋಣ ಅಂತ. ಇಲ್ಲೆಲ್ಲ ಫುಲ್ಲು ಹುಡುಗಿರಿಗೆ ಬೇಕಾಗಿರೋ ಐಟಮ್ಸ್. Goa ಬಂದಿತ್ತಲ್ಲ ಪನೀಶ್, ಅವನ ಹೆಣ್ಣಿಗೆ ಅಂದ್ರು ತಗೊಂಡ್ಕಂದೇಳಿ ನಾನು ಇಲ್ಲಿ ಕರ್ಕೊ ಬಂದಿನಪ್ಪ. ಕಾಂಬ ಎಂತ ತಗೊಂತ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು.